Garuda Express, an international courier service.
ಯಾವುದೇ ಕಾರ್ಯಕ್ರಮವಾಗಲಿ ಸಮಾರಂಭವಾಗಲಿ ಊಟವಿಲ್ಲದೆ ಪೂರ್ಣಗೊಳ್ಳುವುದಿಲ್ಲ. ಊಟದಲ್ಲಿ ಎಷ್ಟೇ ವಿಧವಾದ ತಿಂಡಿ ತಿನಿಸುಗಳಿದ್ದರೂ ಕೂಡ ಮೊಸರನ್ನವಿಲ್ಲದೆ ಸಂಪೂರ್ಣಗೊಳ್ಳುವುದಿಲ್ಲ. ಒಳ್ಳೆಯ ರುಚಿ ಇರುವ ಗಡ್ಡೆ ಮೊಸರೆಂದರೆ ಯಾರಿಗೆ ಇಷ್ಟವಿರುವುದಿಲ್ಲ ಹೇಳಿ? ಕೆಲವು ಜನರಿಗೆ ಮಾತ್ರ ಮೊಸರು ಎಂದರೆ ಇಷ್ಟವಿರುವುದಿಲ್ಲ. ಆದರೆ ಇಂದು ನಾನು ಹೇಳುವ ಉಪಯೋಗಕಾರಿ ವಿಷಯಗಳನ್ನು ಕೇಳಿದರೆ ಇನ್ಮುಂದೆ ಅವರು ಕೂಡ ಮೊಸರನ್ನವನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಮೊಸರು ತುಂಬಾ ಆರೋಗ್ಯಕಾರಿ. ಇನ್ನು ಅದರಿಂದಾಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಜೀರಿಗೆಯನ್ನು ಪುಡಿ ಮಾಡಿ ಒಂದು ಕಪ್ ಮೊಸರಿನಲ್ಲಿ 2 ಚಿಟಿಕೆಯಷ್ಟು ಜೀರಿಗೆ ಪುಡಿಯನ್ನು ಬೆರೆಸಿ ತಿನ್ನುವುದರಿಂದ ಬೇಗನೆ ಶರೀರದ ತೂಕ ಕಡಿಮೆಯಾಗುತ್ತದೆ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ತೆಗೆದುಕೊಂಡು ಪುಡಿ ಮಾಡಿ ಅದನ್ನು ಒಂದು ಕಪ್ ಮೊಸರಿನಲ್ಲಿ ಬೆರೆಸಿ ತಿಂದರೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು, ಮುಖ್ಯವಾಗಿ ಗ್ಯಾಸ್, ಎಸಿಡಿಟಿ ಕಡಿಮೆಯಾಗುತ್ತವೆ. ಇನ್ನು ಮೊಸರಿನಲ್ಲಿ ಸಕ್ಕರೆಯನ್ನ ಬೆರೆಸಿ ತಿಂದರೆ ಇದರಿಂದ ಕೂಡಲೇ ಶರೀರಕ್ಕೆ ತಂಪು ನೀಡಿ ಬೇಕಾದ ಶಕ್ತಿ ಸಿಕ್ಕುತ್ತದೆ. ಅಷ್ಟೇ ಅಲ್ಲದೆ ಮೂತ್ರ ಸಂಬಂಧ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಸ್ವಲ್ಪ ಅಜ್ವಾನವನ್ನು ತೆಗೆದುಕೊಂಡು ಒಂದು ಕಪ್ ಮೊಸರಿನಲ್ಲಿ ಬೆರೆಸಿ ತಿಂದರೆ ಇದರಿಂದ ಹಲ್ಲಿನ ನೋವು, ದವಡೆಯ ಬಾವು, ಇತರೆ ದಂತ ಸಂಬಂಧಿಕ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಒಂದು ಕಪ್ ಮೊಸರಿನಲ್ಲಿ ಕರಿಮೆಣಸಿನ ಪುಡಿ ಅಂದರೆ ಪೆಪ್ಪರನ್ನು ಬೆರೆಸಿ ತಿಂದರೆ ಆಹಾರ ಸರಿಯಾಗಿ ಜೀರ್ಣಗೊಳ್ಳುವುದಲ್ಲದೆ ಮಲಬದ್ಧತೆಯೂ ಕೂಡ ನಿವಾರಣೆಯಾಗುತ್ತದೆ. ಒಂದು ಕಪ್ ಮೊಸರಿನಲ್ಲಿ ಓಟ್ಸನ್ನು ಬೆರೆಸಿ ತಿಂದರೆ ಒಳ್ಳೆಯ ಪ್ರೋಬಯೋಟಿಕ್ಸ್, ಪ್ರೋಟೀನ್ಸ್ ಲಭಿಸುತ್ತವೆ. ಇವು ಮಸಲ್ ಪೌಷ್ಟಿಕತೆಗೆ ಬಹಳ ಉಪಯೋಗಕಾರಿ. ಮೊಸರಿನಲ್ಲಿ ವಿವಿಧ ರೀತಿಯ ಹಣ್ಣುಗಳನ್ನು ಬೆರೆಸಿ ತಿಂದರೆ ರುಚಿಯೊಂದಿಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಇನ್ನು ಮೊಸರಿನಲ್ಲಿ ಸ್ವಲ್ಪ ಅಲ್ಲ, ಸ್ವಲ್ಪ ಅರಿಶಿನ ಪುಡಿ ಇವುಗಳನ್ನು ಬೆರೆಸಿ ತಿನ್ನೋದ್ರಿಂದ ಕಾಲಿಕ್ ಆಸಿಡ್ ಶರೀರದಲ್ಲಿ ಸೇರಿ ಚಿಕ್ಕ ಮಕ್ಕಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಇದು ತುಂಬಾ ಉಪಯೋಗಕಾರಿಯಾಗಿರುತ್ತದೆ. ಮೊಸರಿನಲ್ಲಿ ಆರೆಂಜ್ ಜ್ಯೂಸನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಶರೀರಕ್ಕೆ ಬೇಕಾಗುವಷ್ಟು ವೈಟಮಿನ್ ಸಿ ಲಭಿಸುತ್ತದೆ, ಅಲ್ಲದೆ ಸದಾ ಯೌವನದಿಂದಿರಲು ಸಹಾಯ ಮಾಡುತ್ತದೆ. ಮೊಸರಿನಲ್ಲಿ ಜೇನುತುಪ್ಪವನ್ನು ಬೆರೆಸಿ ತಿನ್ನೋದ್ರಿಂದ ಹೊಟ್ಟೆಯಲ್ಲಿನ ಅಲ್ಸರ್ಸ್ ಮಾಯವಾಗುತ್ತವೆ. ಮೊಸರು ಜೇನಿನ ಮಿಶ್ರಣ ಆಂಟಿಬಯೋಟಿಕ್ನಂತೆ ಕೂಡ ಕೆಲಸ ಮಾಡುತ್ತದೆ. ಆದ್ದರಿಂದ ಶರೀರದಲ್ಲಿನ ಇನ್ಫೆಕ್ಷನ್ಸ್ ಕೂಡ ಕಡಿಮೆಯಾಗುತ್ತವೆ. ಶರೀರವನ್ನು ತಂಪಾಗಿಸುತ್ತದೆ ಎಂದು ಆರೋಗ್ಯಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದ್ದರಿಂದ ಭಾರತದಲ್ಲಿ 3 ಹೊತ್ತುಗಳು ತಪ್ಪದೇ ಮೊಸರನ್ನು ಸೇವನೆ ಮಾಡ್ತಾರೆ. ಆದರೆ ಯಾವುದೇ ಪದಾರ್ಥವನ್ನು ಮಿತಿಯಾಗಿ ತಿನ್ನುವುದೇ ಉತ್ತಮ. ಇನ್ನು ಮೊಸರಿನ ಬಗ್ಗೆ ತುಂಬ ಜನರನ್ನು ಕಾಡುವ ಸಂದೇಹ ಏನಪ್ಪಾ ಅಂದರೆ, ರಾತ್ರಿ ವೇಳೆ ಮೊಸರನ್ನು ಸೇವಿಸಬಹುದೇ ಇಲ್ಲವೇ ಎನ್ನುವುದು. ಹೌದು, ಚಿಕ್ಕ ಮಕ್ಕಳು ಅಥವಾ ಯಾವಾಗಲೂ ಶೀತ, ಕೆಮ್ಮು, ಕಫ ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅವರು ರಾತ್ರಿ ಹೊತ್ತು ಮೊಸರನ್ನು ಅವಾಯ್ಡ್ ಮಾಡುವುದು ಉತ್ತಮ.
ಈ ರೀತಿಯ ಸಮಸ್ಯೆಗಳಿರುವವರು ಮಧ್ಯಾಹ್ನದ ಹೊತ್ತಿನಲ್ಲಿ ಮಾತ್ರ ಮೊಸರನ್ನು ಸೇವಿಸಬೇಕು. ಇನ್ನುಳಿದವರು ಅಂದರೆ ಈ ರೀತಿಯ ಸಮಸ್ಯೆಗಳಿರದವರು ರಾತ್ರಿ ಹೊತ್ತು ಕೂಡ ಮೊಸರನ್ನು ಸೇವಿಸಬಹುದು. ಇಷ್ಟೇ ಅಲ್ಲದೆ ಮೊಸರನ್ನು ಸೌಂದರ್ಯ ಸಾಧಕವಾಗಿ ಕೂಡ ಬಳಸಬಹುದು. ಚರ್ಮ ಸಂರಕ್ಷಣೆಗೆ ಮೊಸರನ್ನು ಬಳಸೋದ್ರಿಂದ ತುಂಬ ಉಪಯೋಗಕಾರಿ ಲಾಭಗಳು ಒದಗಲಿವೆ. ಇನ್ನು ಕೂದಲಿಗೂ ಕೂಡ ಮೊಸರಿನ ಪ್ಯಾಕ್ ಹಾಕಬಹುದು. ಇದರಿಂದ ಕೂದಲು ತುಂಬ ಸ್ಮೂತ್ ಆಗಿರುವುದಲ್ಲದೆ ಸದೃಢವಾಗುತ್ತದೆ. ನಾವು ಪ್ರತಿನಿತ್ಯ ಉಪಯೋಗಿಸುವ ಮೊಸರಿನಿಂದ ಇಷ್ಟೆಲ್ಲ ಉಪಯೋಗಗಳಿವೆ. ಇವುಗಳಲ್ಲಿ ನಿಮ್ಗೇನಾದರೂ ಸಂದೇಹವಿದ್ರೆ ಕಾಮೆಂಟ್ಸ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.